Are you ready? ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಾನು ಸಬಾ ಹಕೀಮ್. ಕೂಷ್ಮಾಂಡ ದೇವಿಯನ್ನ ನವರಾತ್ರಿಯ ನಾಲ್ಕನೇ ದಿನ ಪೂಜೆ ಮಾಡ್ತಾರೆ. ಪೂಜೆ ಹೇಗಿರಬೇಕು, ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡಿದ್ರೆ ಏನೆಲ್ಲ ಫಲಗಳು ಲಭಿಸುತ್ತೆ ಅನ್ನುವಂತಹ ವಿಚಾರವನ್ನ ಕೆಲವೇ ಕ್ಷಣದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನಮ್ಮ ಗುರುಗಳ ಮುಖಾಂತರ. ಎಲ್ರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರೆಯ ನಾಲ್ಕನೇ ದಿನ ತಾಯಿ ಕೂಷ್ಮಾಂಡಳನ್ನ ಪೂಜೆ ಮಾಡಲಾಗುತ್ತೆ. ಸೊ ಹಾಗಾಗಿ ಅದನ್ನ ಮುಂಚಿತವಾಗಿ ನಿಮಗೆ ತಿಳಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಗುರುಗಳು ಕೈ ಜೋಡಿಸಿದ್ದಾರೆ. ಬೆಳವಾಡಿ ಹರೀಶ್ ಭಟ್ರು, ಖ್ಯಾತ ಜ್ಯೋತಿಷಿಗಳು, ಪ್ರೊಫೆಸರ್ ಕೂಡ ಹೌದು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದೆ.
ಜಕ್ಕೂರಿನ ಚೊಕ್ಕನಹಳ್ಳಿಯಲ್ಲಿರುವಂತಹ ಆಧರಣೆ ಚಾರಿಟೇಬಲ್ ಟ್ರಸ್ಟ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ಏನು ಹೇಳ್ತೀರಿ?
ನಾವು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ವಾಸ್ತವವಾಗಿ ಮನಃಪೂರ್ವಕವಾಗಿ ಮಾಡ್ತಕ್ಕಂತಹ ಕೆಲಸ ಅದು ಮೊದಲನೇದು.
ಅರ್ಥಪೂರ್ಣ. ಹ್ಮ್
ಎರಡನೇದಾಗಿ, ಇವತ್ತು ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯನ್ನು ನಾವು ಉಪಾಸನೆ ಮಾಡ್ತಾ ಇದ್ದೀವಿ.
ಹ್ಮ್
ಆ ಕೂಷ್ಮಾಂಡ ಅನ್ನುವಂತಹ ಪದಕ್ಕೆ ಅಲ್ಲಿ ವಿಶೇಷವಾದಂತಹ ಅರ್ಥ ಇದೆ. ಕು ಅಂದರೆ ಒಂದು ಪದ, ಆಮೇಲೆ ಉಷ್ಮ ಅಂತ ಒಂದು ಪದ, ಅಂಡ ಅಂತ ಒಂದು ಪದ, ಈ ಮೂರೂ ಸೇರಿ ಕೂಷ್ಮಾಂಡ ಅಂತ ಆಯಿತು.
ಹ್ಮ್ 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 ಹ್ಮ್
ಅಂದರೆ ಕು ಅಂತಂದರೆ ದೇವಿಯ ವೈಶಿಷ್ಟ್ಯವನ್ನು ಹೇಳ್ತಕ್ಕಂಥದ್ದು, ಉಷ್ಮ ಅಂತಂದರೆ ವಿಶೇಷವಾದಂತಹ ನಗು, ಅಂಡ ಅಂತಂದರೆ ಸೃಷ್ಟಿ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಆ ದೇವಿಯ ಒಂದು ವಿಶೇಷವಾದಂತಹ ಒಂದು ಕಿರು ನಗೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತು.
ಹ್ಮ್ ಮತ್ತೊಂದು ಈ ತಾಯಿಯ ವಿಶೇಷತೆ ಏನು ಅಂತಂದ್ರೆ, ಜಗತ್ತಿನಲ್ಲಿ ಪರಿಹಾರ ಆಗದಂತಹ ರೋಗವನ್ನ ಈಕೆ ಪರಿಹರಿಸ್ತಾಳೆ ಅಂತ. ಸೊ ಅದೇ ತರ ಗುರುಪ್ರಸಾದ್ ಸರ್ ಕೂಡ ಇಲ್ಲಿ ಸಾಕಷ್ಟು ಜನರ ಸೇವೆ ಮಾಡ್ತಾ ಇದ್ದಾರೆ, ರೋಗಿಗಳ ಸೇವೆ ಮಾಡ್ತಾ ಇದ್ದಾರೆ, ಮಕ್ಕಳ ಸೇವೆ ಮಾಡ್ತಾ ಇದ್ದಾರೆ, ಅವರಿಗೆ ಆಪರೇಷನ್ಸ್ಗಳನ್ನು ಮಾಡಿಸ್ತಾ ಇದ್ದಾರೆ, ಅವರಿಗೆ ಓದಿಸ್ತಾ ಇದ್ದಾರೆ. ರೋಗಿಗಳು ಅಂತ ಹೇಳಿ ಎಷ್ಟೋ ಮಕ್ಕಳನ್ನ, ಎಷ್ಟೋ ಜನರನ್ನ ಅನಾಥರಾಗಿ ಕರ್ಕೊಂಡು ಬಿಟ್ಟು ಹೋಗಿದ್ದಾರೆ. ಆದರೆ ಇವರು ಆ ಭಾವನೆಯಿಂದ ಇವ್ರನ್ನ ನೋಡಿಲ್ಲ. ನಾವೆಲ್ಲರೂ ಕೂಡ ಒಂದು ಇವ್ರನ್ನ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಇವ್ರನ್ನ ಆಫೀಸರ್ ಮಾಡಬೇಕು, ಇವ್ರನ್ನ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಮಾಡಬೇಕು ಅಂತ ಮಾಡ್ತಿದ್ದಾರೆ, ಆ ಪಣ ತೊಟ್ಟಿದ್ದಾರೆ. ಸರ್, ತುಂಬ ಒಳ್ಳೇದಾಗಲಿ. ದೇವರ ಮಕ್ಕಳ ಜೊತೆ, ದೇವರ ಸುಮಂಗಲಿಯರ ಜೊತೆ ನಾವು ಇವತ್ತು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ನಿಮಗೆ. ನಿಮಗೆ ದೇವರು ಇನ್ನೂ ಹೆಚ್ಚೆಚ್ಚು ಸೇವೆ ಮಾಡುವಂಥ ಅವಕಾಶ ಕೊಡಲಿ ಈ ತಾಯಿ.
ಪ್ರತಿ ಪೂಜೆ ಮಾಡುವಾಗಲೂ ಕೂಡ ನಾವು ಆದಿಪೂಜ್ಯೋ ಗಣಾಧಿಪಃ ಎಂಬುದಾಗಿ ಮೊದಲು ಗಣೇಶ ಪೂಜೆಯನ್ನು ಮಾಡ್ತಾ, ಆಮೇಲೆ ಕೂಷ್ಮಾಂಡಾ ದೇವಿಯನ್ನು ಕಲಶದಲ್ಲಿ ಆವಾಹನೆ ಮಾಡಿ, ಮೂಲ ಬಿಂಬದಲ್ಲಿ ದೇವಿಯನ್ನು ಆವಾಹನೆ ಮಾಡಿ ಆಕೆಗೆ ಷೋಡಶೋಪಚಾರಗಳನ್ನು ಮಾಡ್ತಾ, ಹಣ್ಣು, ತೆಂಗಿನಕಾಯಿ ಇತ್ಯಾದಿಗಳನ್ನು ನೈವೇದ್ಯ ಮಾಡಿ, ಮಹಾಮಂಗಲಾರತಿಯನ್ನು ಮಾಡಿ, ಎಲ್ಲರಿಗೂ ಕೂಡ ಅಕ್ಷತೆ ಹೂವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಸ್ತಾ ಅವರವರ ಇಷ್ಟಾರ್ಥಗಳು ಏನಿದೆ ಅದೆಲ್ಲವನ್ನೂ ಕೂಡ ದೇವಿಯ ಪಾದಾರವಿಂದದಲ್ಲಿ ಅರ್ಪಣೆ ಮಾಡಿ ತಮಗೆ ಬೇಕಾದ್ದನ್ನು ಪಡ್ಕೊಳ್ಳಿ ಅಂತ ಹೇಳಿ ನಾವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಮೊದಲು ದೇವಿಗೆ ಆ ಮಾಲೆಯನ್ನು ಅರ್ಪಣೆ ಮಾಡ್ತಾ ಪೂಜೆಯನ್ನು ಆರಂಭ ಮಾಡೋಣ. ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ವೈ ಪ್ರಭೋ ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಕೂಷ್ಮಾಂಡಾದೇವ್ಯೈ ನಮಃ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈ ತುಭ್ಯಂ ವಿಕೃತಾಯ ನಮೋ ನಮಃ. ಮಹಾಗಣಪತಿಂ ಪ್ರಾರ್ಥಯಾಮಿ ಪ್ರಭೋ ನಿರ್ವಿಘ್ನಂ ಕುರು. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಕೂಷ್ಮಾಂಡಾದೇವ್ಯೈ ನಮಃ.
ತಾಯಿ ಕೂಷ್ಮಾಂಡ ಆಕೆಯ ಪೂಜೆಯನ್ನ ಇವತ್ತು ಮಾಡಿದ್ವಿ. ನವರಾತ್ರಿಯ ನಾಲ್ಕನೇ ದಿನದ ಪೂಜೆ ಹೇಗಿರಬೇಕು, ಏನೆಲ್ಲ ಉಚ್ಚಾರಣೆ ಮಾಡಬೇಕು, ಮಂತ್ರ ಉಚ್ಚಾರಣೆಗಳನ್ನು ನಮ್ಮ ಗುರೂಜಿಗಳು ತಿಳಿಸ್ಕೊಟ್ರು. ಅದೇ ರೀತಿಯಾಗಿ ಕೂಷ್ಮಾಂಡಳನ್ನ ಯಾಕೆ ಪೂಜೆ ಮಾಡಬೇಕು, ಯಾವ ಫಲಾಫಲಗಳು ಆಕೆಯನ್ನ ಪೂಜೆ ಮಾಡಿದ್ರೆ ಸಿಗುತ್ತೆ, ನವರಾತ್ರಿಯ ಈ ಸಂದರ್ಭದಲ್ಲಿ ಒಂದು ಸ್ವಲ್ಪ ಕ್ವಿಕ್ ಆಗಿ ಕ್ರಿಸ್ಪ್ ಆಗಿ ರಾಶಿ ಭವಿಷ್ಯ ಏನು ಹೇಳುತ್ತೆ ಅನ್ನೋದನ್ನ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ.
ನೋಡಿ, ಮಾರ್ಕಂಡೇಯ ಪುರಾಣದಲ್ಲಿ ವಿಶೇಷವಾಗಿ ದೇವಿ ನವರಾತ್ರಿಯ ಬಗ್ಗೆ ಹೇಳ್ತಾ ಪ್ರತಿ ದಿವಸವೂ ಕೂಡ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನೋದಾಗಿ ಶಾಸ್ತ್ರ ಹೇಳುತ್ತೆ. ಆ ದೇವಿಯ ಬೇರೆ ಬೇರೆ ಅವತಾರಗಳನ್ನು ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅನ್ನುವಂಥದ್ದು ಆಧಾರ. ಕೂಷ್ಮಾಂಡೇತಿ ಚತುರ್ಥಕಂ ಅಂತಕ್ಕಂಥದ್ದು ಮೊದಲನೇ ಶ್ಲೋಕದಲ್ಲಿ ಕೊನೆಯಲ್ಲಿ ಬರುವಂಥದ್ದು. ಅಂದರೆ ದೇವಿ ನವರಾತ್ರಿಯಲ್ಲಿ ನಾಲ್ಕನೇ ದಿವಸ ಶುಚಿರ್ಭೂತರಾಗಿ ದೇವಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ನಮಗಿರತಕ್ಕಂತಹ ಸಕಲ ರೋಗಗಳನ್ನು ನಿವಾರಣೆ ಮಾಡು, ದೇಹದಲ್ಲಿ ಪುಷ್ಟಿಯನ್ನು ಶಕ್ತಿಯನ್ನು ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡುವಂಥದ್ದು. ಈ ಕೂಷ್ಮಾಂಡಾ ದೇವಿಯ ಕೈನಲ್ಲಿ ಎಂಟು ವಿಶೇಷವಾದಂತಹ ಆಯುಧಗಳಿದೆ. ಅಂದರೆ ದೇವಿ ಅಷ್ಟಭುಜ ಅನ್ನುವಂಥದ್ದು.
ಹ್ಮ್
ಅದರಲ್ಲಿ ಬಹಳ ವಿಶೇಷವಾಗಿ ಕಮಲ, ಗದೆ, ಬಾಣ, ಧನುಸ್ಸು, ಅಮೃತ ಕಲಶ, ಹಾಗೆ ಜಪಾಮಾಲೆ ಇವೆಲ್ಲವನ್ನ ದೇವಿ ಧಾರಣೆ ಮಾಡಿದಾಳೆ. ಒಂದೊಂದು ಆಯುಧವು ಒಂದೊಂದು ವಿಶೇಷತೆಯನ್ನು ಹೇಳ್ತಕ್ಕಂಥದ್ದು. ಆ ರೀತಿಯಲ್ಲಿ ದೇವಿ ಯಾರು ದುಷ್ಟರಿದ್ದಾರೆ ಅವರ ಸಂಹಾರಕ್ಕೆ ದುಷ್ಟಳಾಗಿಯೂ, ಯಾರು ನಿಜವಾದಂತಹ ಅಂತರಂಗದ ಭಕ್ತರಿದ್ದಾರೆ ಅವರಿಗೆ ಅನುಗ್ರಹ ಪ್ರದಾಯಕಳಾಗಿಯೂ ಕೂಡ ದೇವಿ ಇದ್ದಾಳೆ ಅಂತಕ್ಕಂಥದ್ದು ಅಲ್ಲಿ ಬಹಳ ಮುಖ್ಯವಾದ್ದು.
ಹ್ಮ್ ಓ.
ಇನ್ನೊಂದು ಕೂಷ್ಮಾಂಡ ಅಂತಂದರೆ ನಾನು ಆರಂಭದಲ್ಲೇ ಹೇಳಿದೆ, ಸಣ್ಣದಾದಂತಹ ಒಂದು ಕಿರುನಗೆ ಆ ದೇವಿಗೆ ಇರತಕ್ಕಂತಹ ಅನ್ವರ್ಥನಾಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡೋದಕ್ಕೆ ಅದು ಕಾರಣ ಆಯಿತು. ಬ್ರಹ್ಮ ವಿಷ್ಣು ಮಹೇಶ್ವರರೂ ಕೂಡ ಆ ತಾಯಿಯ ಶಕ್ತಿಯನ್ನು ಪಡ್ಕೊಂಡು ತಮ್ಮೆಲ್ಲ ನಿತ್ಯ ನಿರಂತರವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾಣ, ಅದರಲ್ಲೂ ಮಾರ್ಕಂಡೇಯ ಪುರಾಣ ಬಹಳ ವಿಶೇಷವಾಗಿ ಆಧಾರಯುತವಾಗಿರ್ತಕ್ಕಂಥದ್ದು.